ಎಲ್ಲರಿಗೂ Creative Chanelಗೆ ಸ್ವಾಗತ. ಇವತ್ತು ನೀರ್ ದೋಸೆ ಮಾಡೋದು ಹೇಗೆ ಅಂತ ನೋಡೋಣ. ನಾನು 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಇದು ಭಾರತ್ ಅಕ್ಕಿ, 29 ರೂಪಾಯಿ ಕೆಜಿ. ನೀವು ಯಾವ ಅಕ್ಕಿ ಬೇಕಾದ್ರೂ ಹಾಕ್ಕೋಬೋದು, ಚೆನ್ನಾಗಿ ಬರುತ್ತೆ ದೋಸೆ. ಇದನ್ನು ನೈಟೇ ನೆನೆ ಹಾಕಿದ್ದೀನಿ. ನೈಟ್ ನೆನೆ ಹಾಕಿ ಬೆಳಗ್ಗೆ ರುಬ್ಕೊತಾ ಇದ್ದೀನಿ. ನಿಮಗೆ ನೈಟ್ ನೆನೆ ಹಾಕಿಲ್ಲ ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ನೆನೆ ಹಾಕ್ಕೊಂಡ್ರೆ ತಿಂಡಿ ಟೈಮ್ಗೆ ರುಬ್ಕೋಬೋದು. ಒಂದು 3ರಿಂದ 4 ಗಂಟೆ ನೆನೆಸ್ಬೇಕು. ಈಗ ಒಂದು ಮಿಕ್ಸಿ ಜಾರ್ಗೆ ಈ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ನಾನು ಒಂದು 2 ಸರಿ ಹಾಕ್ಕೊತೀನಿ. ಒಂದೊಂದು ಗ್ಲಾಸೇ ಹಾಕ್ಕೊಂಡು ನುಣ್ಣಗೆ ರುಬ್ತೀನಿ. ಒಂದೇ ಸರಿ ನೀರು ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕು. ಈಗ ಒಂದು ಸರಿ ಆಡಿಸ್ಬಿಟ್ಟು ಈಗ ಅದಕ್ಕೊಂದು ಸ್ವಲ್ಪ ಕಾಯಿ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕಾಯಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಕಾಯಿ ಬೇಕಾದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ನುಣ್ಣಗೆ ರುಬ್ಬಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೋಬೇಕು. ನೋಡಿ, ರುಬ್ಬಿದ್ದೀನಿ. ಹಿಂಗೆ ಕೈಯಲ್ಲಿ ಹಿಂಗಂದರೆ ರವೆ ರವೆ ಸಿಗಬಾರ್ದು, ನೈಸಿಗಿರಬೇಕು. ಈ ಥರ ನೈಸ್ಗಾಗಂಗೆ ರುಬ್ಕೋಬೇಕು. ಆವಾಗ ನೀರ್ ದೋಸೆ ಚೆನ್ನಾಗಿ ಬರುತ್ತೆ. ಬರೀ ಹಾಲು ಹಾಲು ಥರ ಇರಬೇಕು, ಹಾಗಿದ್ರೆ ನೀರ್ ದೋಸೆ ಚೆನ್ನಾಗಿ ಬರುತ್ತೆ. ಈಗ ರುಬ್ಬಿ 2 ಸರಿನೂ ರುಬ್ಬಿ ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈಗ ಹಾಕ್ಕೊಂಡು ಇದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ರುಬ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ರುಬ್ಬೇಕಾದ್ರೆ ನೀರು ಹಾಕ್ಕೊಂಡ್ರೆ ನುಣ್ಣಗಾಗಲ್ಲ. ನೋಡಿ, ಹಿಂಗೆ ಒಂದು ಲೇಯರು ಇರಬೇಕು ಸೌಟಲ್ಲಿ, ಆ ಥರ ನೀರು ಹಾಕ್ಕೋಬೇಕು. ಆವಾಗ ದೋಸೆ ಚೆನ್ನಾಗಿ ಬರುತ್ತೆ. ಇದಕ್ಕೀಗ ಉಪ್ಪು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸೋಡಾ ಏನು ಹಾಕೋ ಅವಶ್ಯಕತೆ ಇಲ್ಲ, ಬರೀ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡೋದು. ನೋಡಿ, ರೆಡಿಯಾಗಿದೆ ಈಗ. ಈಗ ಅಷ್ಟರಲ್ಲಿ ಈಗ ಚಟ್ನಿ ಮಾಡ್ಕೊತಾ ಇದ್ದೀನಿ ನಾನು. ಕೆಂಪು ಚಟ್ನಿ ಮಾಡ್ಕೊತಾ ಇದ್ದೀನಿ. ನಾನು ಒಂದೆರಡು ಬ್ಯಾಡಗಿ ಮೆಣ್ಸಿನ್ಕಾಯಿ ಮತ್ತು ಒಂದೆರಡು ಖಾರದ ಮೆಣ್ಸಿನ್ಕಾಯಿ ಹುರ್ಕೊತಾ ಇದ್ದೀನಿ. ಒಂದು ಮೆಣ್ಸಿನ್ಕಾಯಿ ಆದಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇಷ್ಟು ಹುರ್ಕೊಂಡು ನೀವು ಪುದೀನ ಇದ್ದರೆ ಬೇಕಾದ್ರೂ ಹುರ್ಕೋಬೋದು. ನೋಡಿ, ನಾನು ಒಂದು ಕಾಯಿ ತೊಗೊಂಡಿದ್ದೀನಿ, ಚೆನ್ನಾಗಿ ಬಲ್ತಿದೆ. ಈಗ ಕಾಯಿ ತುರ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಒಂದು ಕಾಯಿ ನಿಮಗೆ ಚಟ್ನಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ತೆಳ್ಳಗಿದ್ರೆ ಚಟ್ನಿ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ನಾನು ಹುಣಸೆಹಣ್ಣು ತೊಳೆದಿಟ್ಕೊಂಡಿದ್ದೆ, ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ. ಈಗ ಹುರಿದಿರ್ತಕ್ಕಂಥ ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈಗ ಹೆಂಚು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಹಾಕ್ಕೋಬೇಕು. ಒಂದು ಸೌಟಲ್ಲೇ ಹೆಂಚು ತುಂಬ ಹಾಕ್ಕೊಬಿಡ್ಬೇಕು. ಹಾಕ್ಕೊಂಡು ಮುಚ್ಚಿಬಿಟ್ಟು ತೆಗೆದು ತಿರುವಾಕಬೇಕು. ಬೇಗ ಆಗುತ್ತೆ, ಮೆತ್ತಗೂ ಇರುತ್ತೆ. ನೋಡಿ ಎಷ್ಟು ತೆಳ್ಳಗೆ ಬಂದಿದೆ. ಈ ರೀತಿ ಹಾಕ್ಕೋಬೇಕು. ತಿರುವಾಗಿ ಬೇಯಿಸ್ಬೇಕಂತೇನಿಲ್ಲ, ಬೆಂದಿರುತ್ತೆ ಅಬೇಲೆ. ನೋಡಿ, ನೀರು ದೋಸೆ ರೆಡಿಯಾಗಿದೆ. ಇದೇ ರೀತಿ ನಾನು ಕಬ್ಬಿಣದ್ದು ಕಾಲಿ ತೊಗೊಂಡಿದ್ದೀನಿ. ಇದು ನೀರು ದೋಸೆಗೆ ಚೆನ್ನಾಗಿ ಬರುತ್ತೆ ಅಂತ ಎಣ್ಣೆ ಸವರಿ ಹಾಕ್ಕೊತಾ ಇದ್ದೀನಿ. ಒಂದೆರಡು ಸರಿ ಸವರಿದ್ರೆ ಸಾಕು, ಆಮೇಲೆ ಏನೋ ಎಣ್ಣೆ ಸವರೋ ಅವಶ್ಯಕತೆ ಇರಲ್ಲ. ನಾನ್ ಸ್ಟಿಕ್ಕಾಗಿ ವರ್ಕ್ ಮಾಡುತ್ತೆ ಆಮೇಲೆ ಅದೇ. ನೋಡಿ, ಈಗ ಮುಚ್ಚಿಬಿಟ್ಟು ತೆಗೆದ್ರೆ ದೋಸೆ ರೆಡಿಯಾಗಿರುತ್ತೆ. ಯಾವ ಹೆಂಚಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ಈ ಹೆಂಚಲ್ಲಿ ಚೆನ್ನಾಗಿ ಬರುತ್ತೆ ನೀರು ದೋಸೆ ಅಷ್ಟೇ. ನೋಡಿ, ರೆಡಿಯಾಗಿದೆ ನೀರು ದೋಸೆ. ಇದು ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಇಲ್ಲದ್ರೆ ಒಂದು ಕಡೆ ಹಾಕ್ಕೊಬಿಟ್ಟು ಹಿಂಗೆ ಹೆಂಚನ್ನ ಹಿಂಗೆ ಒಂದು ಸ್ವಲ್ಪ ಮೇಲಕ್ಕೆ ಎತ್ತಿದ್ರೆ ಎಲ್ಲ ಕಡೆಗೂ ಅದೇ ಅರಳ್ಕೊಳ್ಳುತ್ತೆ. ಆ ರೀತಿ ಬೇಕಾದ್ರೂ ಮಾಡ್ಕೋಬೋದು. ಈ ರೀತಿ ಹಾಕೋ ವಿಧಾನ ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ, ರೆಡಿಯಾಗಿದೆ ನೀರು ದೋಸೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನೀರು ದೋಸೆ ಜೊತೆಗೆ ಕೆಂಪು ಚಟ್ನಿ ರೆಡಿಯಾಗಿದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.